ಯಾವ್ದನ್ನ ಮಾಡಿದ್ರು ಅದರಲ್ಲಿ ನಾವು ಫೈನಲ್ ಆಗಿ ನಾವು ಡಿಸೈಡ್ ಮಾಡ್ತೀವಿ.
ಓಕೆ, ಭೀಮಾ ನಾಯ್ಕ್, ಭೀಮಾ ನಾಯ್ಕ್, ಭೀಮಾ ನಾಯ್ಕ್ ಇಲ್ಲ.
ಸರ್, ನಂದು ಒಂದು ಮನವಿ ಮಂತ್ರಿ ಸರ್, ಕೊನೆ ಒಂದು ಮನವಿ ಸರ್ ಸಾಹೇಬ್ರ ಹತ್ರ. ಮಾನ್ಯ ಮಂತ್ರಿಗಳೇ,
h.p manjunath Hunasoor.
ಅಧ್ಯಕ್ಷರೇ,
ಹಾ, ಇಲ್ಲೆಲ್ಲ ಮಂಜುನಾಥ್ ಇಲ್ಲಿದ್ದಾರೆ. ಹ್ಮ್,
ಅಧ್ಯಕ್ಷರೇ,
ಓಕೆ ಮಂಜುನಾಥ್ ಹೇಳಿ ಹೇಳಿ ಏನು
ನೇರವಾಗಿ ತಗೋತಾ ಇದ್ದೀರಾ, ಇದು ಆದ್ಮೇಲೆ ನಿಮ್ಮ ಅನುದಾನ ಕೊಟ್ಟಾದ್ಮೇಲೆ ಇದಕ್ಕೆ ಕೈ ಹಾಕಿ ಅಂತ ಅಷ್ಟೇ ನಂದು.
ಅಲ್ಲೇ ಮುಗ್ದೇ ಇಲ್ವಲ್ಲ ಸರ್?
ಮಂಜುನಾಥ್, ಏನದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಲ್ಟಿ?
ಅಧ್ಯಕ್ಷರೇ.
ಸರ್, ಸಾವಿರದ ಒಂಬೈನೂರ ಎಂಬತ್ತಾರನೇ ಪ್ರಶ್ನೆ ನಾ ವೈದ್ಯಕೀಯ ಶಿಕ್ಷಣ ಕೇಳ ಬಯಸ್ತೇನೆ
ಓಕೆ, ವೈದ್ಯಕೀಯ ಶಿಕ್ಷಣ ಸಚಿವರು ಸುಧಾಕರ್.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಹ್ಮ್,
ಸರ್. ಉದ್ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ, ಇದಕ್ಕೆ ನೂರಕ್ಕೆ ನೂರು ಅಂಕ ಸರ್, ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ ಸರ್. ಸಮಸ್ಯೆ ಸರ್ಕಾರ ಕೊಟ್ಟಂಥ ಉತ್ತರ ತಕ್ಕಾಗೆ ಸರ್ಕಾರ ನಡ್ಕೊಂಡಿದ್ಯಾ ಅನ್ನೋದು ಭಾಳ ಮುಖ್ಯ ಪ್ರಶ್ನೆ ಸರ್. ಇಲ್ಲಿ ಈಗಾಗಲೇ ಈ ಪ್ರಶ್ನೆಯ ಅದೃಷ್ಟ ಏನಪ್ಪ ಅಂದರೆ ಮೂರು ಸೆಷನಲ್ಲೂ ಒಂದೇ ಪ್ರಶ್ನೆ ಬಂದಿದೆ. ನನಗೂ ಸುಧಾಕರ್ ಅವ್ರಿಗೆ ಮಾತಾಡೋದಕ್ಕೆ ಒಂದು ಒಳ್ಳೆ ವೇದಿಕೆನೇ ಆಗಿದೆ ಸರ್ ಇದು. ಈ ಮೂರು
ಸ್ವಲ್ಪ ಆಶ್ಚರ್ಯ ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಪ್ರಶ್ನೆ ಮೂರು ಸದನದಲ್ಲಿ ಬಂದಿದೆ.
ಆಶ್ಚರ್ಯ. ಸಭಾಧ್ಯಕ್ಷರೇ, ದಯಮಾಡಿ ಕೇಳಲಿಲ್ಲ ನೀವು. ಅಧ್ಯಕ್ಷರೇ, ಓಹೋ, ನೀವೆಲ್ಲ ಯಾರಿಗೋ ಗಮನ ನೋಡಿ, ಅವ್ರೇನೋ ಅಂದ್ರು ಕೇಳಲಿಲ್ಲ ನೀವು.
ಇಲ್ಲ ಇಲ್ಲ, ಹೇಳಿ ಹೇಳಿ, ನಾ ಕೇಳ್ತಿದ್ದೀನಿ, ನಾನು ನಾ ಕೇಳ್ತಿದ್ದೀನಿ ನಾನು ಹೇಳಿ.
ಏನಂದ್ರು ಹೇಳಿ ನೋಡೋಣ.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ನಿಮ್ದು ಏನಿದೆ ಹೇಳಿ.
ಹಂಗಲ್ಲ, ಇದು ಒಂದೇ ಪ್ರಶ್ನೆ ಮೂರು ಸೆಷನಲ್ಲೂ ಕಂಟಿನ್ಯೂ ಆಗಿ ಬಂದಿದೆ.
ಹ್ಮ್,
ಈ ಪ್ರಶ್ನೆ ಅದೃಷ್ಟ ಅಂದೆ, ಲಾಟ್ರಿ ಎದ್ದಾಗ ಬರೋದು ಆಯ್ತಾ?
ಅದಾಯ್ತು ಬಿಡ್ರಿ, ಲಾಟ್ರಿಲಿ ಬಂದದೆ.
ಮೂರು ಸಲನೂ ಕೂಡ ಸೇಮ್ ಉತ್ತರ.
ಆದ್ರೂ ಈ ನಮೂನಿ ಅದೃಷ್ಟ ನಾನು ನೋಡಿಲ್ಲ ಬಿಡ್ರಿ.
ಆ ಕರೆಕ್ಟ್ ಕರೆಕ್ಟ್.
ನಮ್ಮ ಕಾರ್ಯದರ್ಶಿಗಳಿಗೆ ಒಂದು ಕೇಳ್ತೀನಿ, ಈ ಅದೃಷ್ಟ ಬರ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ನಾನು.
ನನಗೆ ಮುಂದಿನ ಸಲ ಇದೇ ಪ್ರಶ್ನೆಗೆ ಈ ಉತ್ತರ ಬರ್ದೋದ್ರೆ ಸಾಕು. ಒಂದೇ ಒಂದು ಸಮಸ್ಯೆ, ಸರ್ಕಾರ ಮಂತ್ರಿಗಳು ಕಳೆದ ಎರಡು ಬಾರಿನೂ ಹೇಳ್ದಂಥ ಉತ್ತರ, ಮೊದಲನೇ ಸಲ ಲೋಕಾರ್ಪಣೆ ಮಾಡ್ತೀವಿ ಅಂತ ಹೇಳಿದರು, ಅದು ಲೋಕಾರ್ಪಣೆ ಇನ್ನೂ ಜನರಿಗೆ ತಲುಪಿಲ್ಲ. ಎರಡನೇ ಸಲ ಏನು ಮಾಡಿದ್ರು ಅಂದರೆ ಡಿಸೆಂಬರ್ಲಿ ಉದ್ಘಾಟನೆನೇ ಮಾಡ್ತೀನಿ ಅಂದರು. ಲೋಕಾರ್ಪಣೆ ಅಂದ್ರೆ ಏನು, ಉದ್ಘಾಟನೆ ಏನು ಅಂದ್ರೆ ಅಂತ.
ಆಯ್ತು, ಅದು ಆಗ್ಲಿಲ್ಲ.
ಕೊನೆಗೆ ಇಲ್ಲಿ ಮಾತು ಕೊಟ್ಟಂಗೆ ಹುಣಸೂರ್ಗೂ ಬಂದರು, ಅವರು ಎಲ್ಲ ವೀಕ್ಷಣೆ ಎಲ್ಲ ಮಾಡಿದ್ರು. ಇದು ಏನಾಗ್ತಾ ಇದೆ ಅಂತಂದರೆ ಇವತ್ತಿನ ಪ್ರಶ್ನೆಯಲ್ಲಿ ಇಲಾಖೆ ಇನ್ನೂ ಪರಿಶೀಲನೆಯಲ್ಲಿದೆ, ಇನ್ನೂ ಪರಿಶೀಲನೆಯಲ್ಲಿದೆ, ಜೊತೆಗೆ ಇನ್ನೂ ಆಡಳಿತಾತ್ಮಕ ಅನುಮೋದನೆ ಕೊಡಬೇಕು ಅಂತ.
ಓಕೆ
ಇವ್ರು ಯಾವಾಗ ಪರಿಶೀಲನೆ ಕೊಡ್ತಾರೆ? ಈಗ ಸದನದಲ್ಲೇ ಎರಡೆರಡು ಬಾರಿ ಸರ್ಕಾರ ಮಂತ್ರಿಗಳೇನೆ ಈ ಥರ ತಪ್ಪು ಅಭಿಪ್ರಾಯನ ಹೇಳಿದ್ರೆ ಸದನಕ್ಕೆ ಸುಳ್ಳು ಹೇಳ್ದಂಗೆ ಆಗೋದಿಲ್ವಾ?
ಓಕೆ, ಏನು ಸುಧಾಕರ್ ಅವರೇ, ಸುಧಾಕರ್ ಅವರೇ, ಇಲ್ಲ ಸುಧಾಕರ್ ಅವ್ರು ಹಂಗೆಲ್ಲ ಸುಳ್ಳು ಹೇಳುವುದಿಲ್ಲ ಹೇಳಿ ಎಲ್ಲರದು
ಇದು ನಾವು ಯಾವಾಗ ಜನಕ್ಕೆ ತಲುಪಿಸ್ತೀವಿ?
ಮಾನ್ಯ
ಅಭಿಪ್ರಾಯ. ಏನಾಗಿ
ಅಲ್ಲ, ಅಭಿಪ್ರಾಯ ಅದೇ
ಸಭಾಧ್ಯಕ್ಷರೇ,
ಏನ್ ತೊಂದರೆ ಆಗಿರ್ಬೇಕು ಕೇಳೋಣ,
ನಂಬಿಕೆ ನಮಗೂ ಇತ್ತು, ಅದೇ ನಂಬಿಕೆ ನಮಗೂ ಇತ್ತು.
ಏನಾಗಿದೆ ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ನಿಮಿಷ ಕೇಳೋಣ ತಡಿ. ಹಾ,
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ
ಹಿಂದೆ ಎರಡ್ ಸಲ ಹಂಗೆ ಹೇಳಿದ್ರ ನೀವು?
ಇಲ್ಲ, ಹುಣಸೂರಿನಲ್ಲಿ ಏನಾಗಿದೆ ಮಾನ್ಯ ಸಭಾಧ್ಯಕ್ಷರೇ, ವರ್ಕ್ ಆರ್ಡರ್ ಇಶ್ಯೂ ಆಗಿದ್ದು ಹನ್ನೆರಡು ಹನ್ನೆರಡು ಹದಿನೆಂಟರಲ್ಲಿ.
ಹ್ಮ್
ಆಗ ಸುಮಾರು ನಾಲ್ಕು ಪಾಯಿಂಟ್ ಮೂರು ಎರಡು ಕೋಟಿ ರೂಪಾಯಿ ರಿವೈಸ್ಡ್ ಎಸ್ಟಿಮೇಟ್ ಆಗಿದೆ. ಇದು ಬಿಟ್ಟು ಅಡಿಷನಲ್ ವರ್ಕ್ಸ್ ತಗೊಂಡಿದ್ದಾರೆ. ಇದು ಸುಮಾರು ಒಂಬತ್ತು ಕೋಟಿ ರೂಪಾಯಿ ಆಗ್ತಾ ಇದೆ, ಒಂಬತ್ತು ಕೋಟಿ ತೊಂಬತ್ತೈದು ಲಕ್ಷ ಆಗ್ತಾ ಇದೆ. ಇದರ ಹೊರತಾಗಿಯೂ ಕೂಡ ನಾನೇ ಅಲ್ಲಿ ಸ್ಥಳಕ್ಕೆ ಇಲ್ಲಿ ಸದನದಲ್ಲಿ ತಮ್ಮ ಮುಂದೆ ಹೇಳಿದ ಮೇಲೆ ನಾನೇ ಅಲ್ಲಿ ಭೇಟಿ ಕೊಟ್ಟಿದ್ದೇನೆ. ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಹೋಗಿದ್ದೇವೆ. ಆ ಪ್ರಪೋಸಲ್ನ ಕೂಡ ಈಗ ನಾನು ಫೈನಾನ್ಸ್ ಕಳಿಸ್ಕೊಟ್ಟಿದ್ದೇನೆ. ಆ ಅನುಮೋದನೆ ಬಂದ ಮೇಲೆ ತಕ್ಷಣ ನಾವು ಕ್ಯಾಬಿನೆಟ್ನಲ್ಲಿಟ್ಟು ಅದನ್ನ ಅಪ್ರೂವಲ್ ಕೊಡಿಸಿ ಅದನ್ನ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮಾಡಿಸುವಂತ ಕೆಲಸ ಆಗುತ್ತೆ.
ಈ ಹಳೇದು ಉದ್ಘಾಟನೆ ಸ್ಟೇಜ್ನಲ್ಲಿ ಇಲ್ವಾ?
ಯಾಕೆಂದ್ರೆ ಇದು ಅಡಿಷನಲ್ ವರ್ಕ್ ವರ್ಕ್ಸ್ ಮಾಡಿದ್ದಾರೆ.
ಆಯ್ತು, ಈಗ ಮೊದಲು ಕೊಟ್ಟಿರೋದು ಉದ್ಘಾಟನೆ ಹಂತಕ್ಕಿಲ್ವಾ ಅದು?
ಮಾನ್ಯ ಸಭಾಧ್ಯಕ್ಷರೇ, ಮೊದಲು ಎಸ್ಟಿಮೇಟು ಬರೀ ಇಪ್ಪತ್ತಾರು ಕೋಟಿ,
ಹ್ಮ್
ಅದಾದ್ಮೇಲೆ ರಿವೈಸ್ಡ್ ಎಸ್ಟಿಮೇಟು ಮೂವತ್ತೊಂದು ಕೋಟಿಗೆ ಮಾಡಿದ್ದಾರೆ. ಅದು ನಮ್ಮ ಹಂತದಲ್ಲೇ ನಾವು ಕ್ಲಿಯರ್ ಮಾಡ್ಬೋದು. ಆದ್ರೆ ಇದನ್ನು ಬಿಟ್ಟು ಮತ್ತೆ ಒಂಬತ್ತು ಮುಕ್ಕಾಲು ಕೋಟಿಯಷ್ಟು
ಓಕೆ, ಈಗ ಯಾವಾಗ ಮುಗಿಯುತ್ತೆ ಇದೆಲ್ಲ ನಿಮ್ಮ ಪ್ರಕಾರ?
ಒಂದೆರಡು ತಿಂಗಳು ಬೇಕಾಗ್ತದೆ ಮಾನ್ಯ.
ಓಕೆ, ಒಂದ್ ಎರಡು ತಿಂಗಳು ಅಲ್ಲ, ಈ ಪ್ರೊಸೆಸ್ ಮುಗಿಲಿಕ್ಕೆ ಎರಡು ತಿಂಗಳು, ಆಮೇಲೆ ಕನ್ಸ್ಟ್ರಕ್ಷನ್ಗೆ ಅದು ಟೆಂಡರ್ ಪೀರಿಯಡ್.
ಸರ್. ಸರ್ ಇಲ್ಲಿ ನೋಡಿ, ಹಂಗಲ್ಲ ಹಂಗಲ್ಲ ಸರ್, ಇದು ಪರಿಶೀಲನೆಗೆ ಐದು ವರ್ಷ ಆಗಿದೆ
ಏನ್ ತೊಂದರೆ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅಡಿಷನಲ್
ಹಾ,
ಅನುಮೋದನೆ ಕೊಡೋದಕ್ಕೆ ಇನ್ನೆಷ್ಟು ತಿಂಗಳು?
ವರ್ಕ್ಸ್ಗೆ ಸಮಯ ಬೇಕಾಗ್ತದೆ. ಈಗ ಅದು ಸೇವೆಗೆ ಮುಕ್ತ ಆಗ್ಲಿಕ್ಕೆ ಏನು ತೊಂದರೆ ಇಲ್ಲ.
ಇಲ್ಲ ಇಲ್ಲ ಸರ್, ಸೇವೆ ಮುಕ್ತ ಆಗೋದಕ್ಕೆ ಇನ್ನೂ
ಈ ಈ ಮೂರು ಕೋಟಿ ನಾಲ್ಕು ನಾಲ್ಕು ಪಾಯಿಂಟ್ ಮೂರು ಎರಡು ಕೋಟಿ ಕೊಟ್ರೆ ತಕ್ಷಣ ಇವಾಗ ಏನು ಪೆಂಡಿಂಗ್ ವರ್ಕ್ಸ್ ಇದೆ ಅದನ್ನು ಮುಗಿಸಿ as it is hospital run ಆಗುತ್ತೆ. ಅಡಿಷನಲ್ ವರ್ಕ್ಸ್ ಬೇಕು ಅಂತಂದಾಗ ಎರಡು ತಿಂಗಳು ಬೇಕಾಗ್ತದೆ. ಅದು ಅನುಮೋದನೆ
ಈಗ ಕೋರ್ಟ್ ನನಗೆ ಇಷ್ಟ ಹೇಳ್ರಿ, ನನಗೂ ಮಂಜುನಾಥಿಗೂ ಏ ತಡ್ರಿ, ಏ ಮಂಜುನಾಥ್, ನನಗೂ ಮಂಜುನಾಥಿಗೂ ಬಹಳ ಸರಳವಾಗಿ ತಿಳಿಯೋದು ಒಂದೇ ಶಬ್ದ.
ಈಗ ನಾಲ್ಕೂವರೆ ಕೋಟಿನೇ ಇಮಿಡಿಯೇಟ್
ಕೋಡ್ ಆಫ್ ಕಂಡಕ್ಟ್ಗಿಂತ ಮೊದಲು ಉದ್ಘಾಟನೆ ಆಗುತ್ತೋ ಇಲ್ಲೋ?
ಖಂಡಿತ ಆಗುತ್ತೆ ಮಾನ್ಯ.
ಆಗತ್ತೆ, ಆಯ್ತು ಬಿಡ್ರಿ. ಓಕೆ, ನಂಜೇಗೌಡ ಕೆ ದೇಶಪಾಂಡೆ ಅವರು.
ಮಾನ್ಯ ಆರೋಗ್ಯ ಸಚಿವರು ತಾವು ಹೇಳಿದ್ರಿ, ಯಾವಾಗಲೂ ಸತ್ಯ ಹೇಳ್ತಾರೆ, ಸತ್ಯಕ್ಕೆ ಬಿಟ್ಟು ದೂರವಾದ ಮಾತೇನು ಹೇಳುವುದಿಲ್ಲ ಅಂತ ಹೇಳಿದ್ರೆ ಸಂತೋಷ. ನೀವು ಒಂದು ಭರವಸೆ ಕೊಟ್ಟಿದ್ರಿ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಂಜೂರು ಮಾಡ್ತೇನಂತ. ಹಾಗಾಗಿ ಅದು ಏನಾಗಿದೆ, ಇದು ಡೈರೆಕ್ಟ್ ಪ್ರಶ್ನೆ ಇಲ್ಲ, ಅದು ಸಹ ಜಸ್ಟ್ ನಾನು ಕೇಳ್ತಾ ಇದ್ದೇನೆ. ನನಗೂ ಗೊತ್ತು ನಿಮ್ಮ ಕಡೆ ಇನ್ಫಾರ್ಮೇಶನ್ ಅಷ್ಟು ಮೆಮ್ರಿ ಭಾಳ ಚೆನ್ನಾಗದೆ ಅಂತ ನನಗೆ ಗೊತ್ತು. ನನ್ನ ಜೊತೆ ಭಾಳ ಸಮೀಪವಾಗಿ ನೀವು ಕೆಲಸ ಮಾಡಿದ್ರಿ.
ಓಕೆ,
ಹಾಗಾಗಿ ನೀವು ಸೂಪರ್ ಸ್ಪೆಷಾಲಿಟಿ ಮಾಡ್ತೀವಿ ಅಂತೇಳಿ ಶಿರಿಶಿರ ಮಾಡಿ, ಕುಮಟಾರ ಮಾಡಿ, ದಾಂಡೇಲಿರ ಮಾಡಿ ಮಾಡಿ ಎಲ್ಲೇ ಮಾಡ್ತೀರಿ ಒಂದು ಹೇಳ್ ಹೇಳ್ಬಿಟ್ರಿ.
ಅದೇ
ಮಾನ್ಯ ಸಭಾಧ್ಯಕ್ಷರೇ, ಇದೇ ಸದನದಲ್ಲಿ ನಾನು ಹೇಳಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಗೆ ವಿಶೇಷವಾಗಿ ಅದರಲ್ಲಿ ಕೂಡ ಕುಮಟಾ ಬಳಿನೇ ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡ್ತೀವಿ ಅಂತ ಹೇಳಿದ್ದೇವೆ.
okay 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 K Y
ಅದು ಸದ್ಯದಲ್ಲೇ ನಾವು ಘೋಷಣೆಯನ್ನು ಕೂಡ ಮಾಡ್ತೀವಿ.
sir.
ನಂಜೇಗೌಡರು ನಂಜೇಗೌಡರು ನಂಜೇಗೌಡರು
ಈಗ ಮೂರನೇದು ಸರ್ ಸರ್ ಈಗ ಮೂರನೇದು
ಅಧ್ಯಕ್ಷರೇ,
ಹ್ಮ್
ಸುಖ್ಯ ಗುರುತಿನ ಸಂಖ್ಯೆ ನೂರ ಸಾವಿರದ ಹತ್ತು ಇಂಧನ ಹಾಗೂ ಕನ್ನಡ ಸಂಸ್ಕೃತಿ ಸಚಿವರನ್ನ ಕೇಳಿ ಬಯಸಿದ್ದೇನೆ ಅಧ್ಯಕ್ಷರೇ.
ಹ್ಮ್ ಸುನಿಲ್ ಕುಮಾರ್ ಅವರು ಉತ್ತರ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಮಂತ್ರಿಗಳು ಉತ್ತರವನ್ನು ಒದಗಿಸಿದ್ದಾರೆ.
ಹ್ಮ್
ಅವಾಗಲೇ ಇದೇ ಇದೇ ಪ್ರಶ್ನೆಗೆ ಉತ್ತರ ಕೊಟ್ಟರು, ನೋಡಿದೆ ನಾನು. ಅಧ್ಯಕ್ಷ, ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಸಾವಿರದ ನಾನೂರ ಹದಿಮೂರು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ. ನನ್ನ ಮಾಲೂರು ತಾಲೂಕಿಗೆ ಸಂಬಂಧಪಟ್ಟಂಗೆ ಆರ್ನೂರ ಐವತ್ತೇಳು ಅಪ್ಲಿಕೇಶನ್ಸ್ ಅಲ್ಲಿ ನಾನೂರ ನಲವತ್ತೊಂಬತ್ತು ಅಪ್ಲಿಕೇಶನ್ಸ್ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕ್ದಂತ ರೈತರಿಗೆ ಕ್ಲಿಯರ್ ಮಾಡಿದೀವಿ. ಇನ್ನು ಇನ್ನೂರು ಚಿಲ್ಲರೆ ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷ, ನಾನು ಮಂತ್ರಿಗಳನ್ನ ಒಂದು ವಿಷಯನ ಪ್ರಸ್ತಾಪ ಮಾಡಕ್ಕೆ ಇಷ್ಟಪಡ್ತೇನೆ ಈ ಸದನ ಮುಖಾಂತರ. ಅಧ್ಯಕ್ಷ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಬಡು ಭೂಮಿ ಆಗಿತ್ತು ನಮ್ಮ ಕೋಲಾರ ಜಿಲ್ಲೆ, ಈಗ ಅದು ಹಸಿರು ಭೂಮಿ ಆಗಿದೆ. ಕಾರಣ ಏನಂದ್ರೆ ಕೆ ಸಿ ಹಾಲು ಹಿಂದೆ ಸರ್ಕಾರ ಸಿದ್ದರಾಮಯ್ಯ ಕೊಟ್ಟಂತ ಕೆ ಸಿ ಹಾಲು ನೀರಿಂದ ಇವತ್ತು ಅಂತರ್ಜಲ ಸುಮಾರು ಇನ್ನೂರು ಮುನ್ನೂರು ಅಡಿಗೆ ಬಂದಿದೆ. ಎಲ್ಲ ಕೆರೆಗಳು ಕುಂಟೆಗಳೆಲ್ಲ ತುಂಬಿಕೊಂಡಿದೆ. ಇವತ್ತು ಪ್ರತಿಯೊಂದು ಬೋರ್ ರೈತರು ಹಾಕಿದಂತ ಬೋರ್ಗಳೆಲ್ಲ ಫೈಲೂರ್ ಆಗಿದ್ದ ಬೋರ್ಗಳೆಲ್ಲ ನೀರು ಬಂದಿದೆ ಅಧ್ಯಕ್ಷರೇ.
ಓಕೆ
ಈಗ ಅಕ್ರಮ ಸಕ್ರಮದಲ್ಲಿ ಏನು ರೈತರು ಅರ್ಜಿ ಹಾಕೊಂಡಿದ್ದು ಅದು ಕ್ಲಿಯರ್ ಮಾಡಿಕೊಟ್ರೆ ನಿಮ್ಮ ಇಲಾಖೆ ಕೂಡ ತುಂಬಾ ಉಳಿತಾಯ ಆಗ್ತದೆ ಮಂತ್ರಿಗಳೇ.
ಹ್ಮ್ ಓಕೆ ಕೇಳೋಣ ಕೇಳೋಣ
ಯಾವ ರೀತಿ ಉಳಿತಾಯ ಆಗ್ತದೆ ಅಧ್ಯಕ್ಷ? ನಾನು ಹೇಳ್ಬಿಡ್ತೇನೆ, ನಾನು ನಾನು ಹೇಳ್ಬಿಡ್ತೇನೆ ಅಧ್ಯಕ್ಷರೇ, ಯಾವ ರೀತಿ ಉಳಿತಾಯ ಆಗ್ತದೆ ಅಂತಂದ್ರೆ ಇವತ್ತು ಅಕ್ರಮವಾಗಿ ಲೈನ್ ಹಾಕೊಂಡು ಆ ರೈತರೆಲ್ಲ ಪಂಪ್ ಸೆಟ್ ಓಡಿಸ್ತಾ ಇದ್ದಾರೆ.
ನಂಜೇಗೌಡರು. ಆಯ್ತು, ಅದು ಅದೆಲ್ಲ ಕೇಳೋಣ.
ಆದ್ರೆ ನೀವು ಕ್ಲಿಯರ್ ಮಾಡಿಕೊಟ್ರೆ ನಿಮ್ಮ ಟ್ರಾನ್ಸ್ಫಾರ್ಮ್ ಬೇಯೋದಿಲ್ಲ, ರೈತರಿಗೆ ಪಂಪು ಮೋಟರ್ ಬೇಯೋದಿಲ್ಲ, ಟ್ರಾನ್ಸ್ಫಾರ್ಮರ್ ಡ್ಯಾಮೇಜ್ ಆಯ್ತು ಅಂದ್ರೆ ನಿಮ್ಮ ಇಲಾಖೆಗೆ ನಷ್ಟ ಆಗ್ತದೆ. ಮತ್ತೆ ರೈತರು ಅಕ್ರಮ ಓಡಿಸ್ಕೊಂಡು ಪಂಪು ಮೋಟರ್ ಎಲ್ಲ ಬರ್ನ್ ಆಗ್ತದೆ, ವೋಲ್ಟೇಜ್ ಕೊಡಕ್ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತದೆ ಅಧ್ಯಕ್ಷರೇ. ಅದರಿಂದ ಮಂತ್ರಿಗಳು ಅದಕ್ಕೆ ಸರಿಯಾದ ಉತ್ತರವನ್ನ ಇವತ್ತು ಸದನದಲ್ಲಿ ಕೊಟ್ಟರೆ ಒಳ್ಳೇದು ಅಂತ ಅನಿಸ್ತದೆ.
ಉತ್ತರ ಸಚಿವರು ಸುನಿಲ್ ಕುಮಾರ್.
ಸಚಿವರೇ, ಒಂದ್ ನಿಮಿಷ ಅಧ್ಯಕ್ಷ, ನಮ್ದು ಒಂದು ಉಪ ಪ್ರಶ್ನೆ.
ಒಂದ್ ನಿಮಿಷ, ಆಮೇಲೆ ಫಸ್ಟ್ ಮುಖ್ಯ ಪ್ರಶ್ನೆ ಕೇಳಿದವರಿಗೆ ಉಪ ಪ್ರಶ್ನೆಗೆ ಉತ್ತರ ಹೇಳಿ ಅವ್ರು, ಆಮೇಲೆ ಕಡೆಗೆ ಬೇಕಾದ್ರೂ ಕೊಡ್ತೀನಿ ನಾನು, ನೋಡೋಣ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ನಂಜೇಗೌಡರು ಕೋಲಾರ ಮತ್ತು ಮಾಲೂರಿಗೆ ಸಂಬಂಧಪಟ್ಟಂತೆ ಅಕ್ರಮ ಸಕ್ರಮದ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾನು ನಿಮ್ಮ ಮುಖಾಂತರ ಸದನದ ಗಮನವನ್ನ ಸೆಳೀತಾ ಇರುವಂತದ್ದು, ಇಡೀ ರಾಜ್ಯದಲ್ಲಿ ಈಗಾಗಲೇ ಕೃಷಿ ಪಂಪ್ಸೆಟ್ಗಳಿಗೆ ನಾವು ಕೊಡ್ತಾ ಇರುವಂತದ್ದು ಮೂವತ್ತೆರಡು ಲಕ್ಷದ ಐವತ್ತೈದು ಸಾವಿರ ಜನರಿಗೆ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕೊಟ್ಟಿದ್ದಾವೆ. ಆ ಮೂವತ್ತೆರಡು ಲಕ್ಷದ ಐವತ್ತೈದು ಸಾವಿರ ಜನರಿಗೆ ಪ್ರತಿದಿನ ಸಾವಿರದ ಒಂಬೈನೂರು ಮೆಗಾವಾಟ್ ವಿದ್ಯುತ್ ಅನ್ನ ನಾವು ಇವತ್ತು ಕೊಡ್ತಾ ಇದ್ದೇವೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿಕರಿಗೆ ಅನುಕೂಲ ಆಗಬೇಕು ಅಂತೇಳಿ ಸರ್ಕಾರ ಆಲೋಚನೆಯನ್ನು ಮಾಡಿ ಪ್ರತಿ ವರ್ಷ ಹದಿಮೂರು ಸಾವಿರದ ಆರ್ನೂರ ಮೂವತ್ತೆರಡು ಕೋಟಿ ರೂಪಾಯಿಯನ್ನ ಸಬ್ಸಿಡಿ ರೂಪದಲ್ಲಿ ಕೇವಲ ಕೃಷಿ ಪಂಪ್ಸೆಟ್ಗಳಿಗೆ ಇವತ್ತು ಸರ್ಕಾರ ಕೊಡ್ತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಹದು ಹನ್ನೆರಡು ಲಕ್ಷದ ಮೂವತ್ತೆಂಟು ಸಾವಿರದ ಎಂಬತ್ತ ಏಳು ಜನ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಿದ್ದಾರೆ. ಎರಡ್ ಸಾವಿರದ ಐದರಿಂದ ಅರ್ಜಿಯನ್ನು ಹಾಕಿದ್ದಾರೆ ಹನ್ನೆರಡು ಲಕ್ಷದ ಮೂವತ್ತೆಂಟು ಸಾವಿರದ ಎಂಬತ್ತೇಳು ಜನ.
ಅದರಲ್ಲಿ ಒಂದು ಲಕ್ಷದ ಮೂವತ್ತಾರು ಸಾವಿರ ಜನರಿಗೆ ನಾವು ಸಂಪರ್ಕವನ್ನ ಕೊಡ್ಲಿಕ್ಕೆ ಬಾಕಿ ಇದೆ. ಕೋಲಾರ ಮಾಲೂರನ್ನು ಸೇರಿಸಿಕೊಂಡಂತೆ ಒಂದು ಲಕ್ಷದ ಮೂವತ್ತಾರು ಸಾವಿರ ಜನರಿಗೆ ಕೊಡ್ಲಿಕ್ಕೆ ಇವತ್ತು ಬಾಕಿ ಇದೆ. ನಾನು ಈ ಸದನದ ಮುಖಾಂತರ ಮಾನ್ಯ ಸದಸ್ಯರಿಗೆ ಹೇಳ್ತಾ ಇದ್ದೇನೆ, ಈ ಒಂದು ಲಕ್ಷದ ಮೂವತ್ತಾರು ಸಾವಿರ ಜನ ಎಲ್ಲ ಕ್ಷೇತ್ರವೂ ಕೂಡ ಸೇರಿಕೊಂಡಿದೆ. ಇದರಲ್ಲಿ ಈ ವರ್ಷ ಅರವತ್ತಾರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಜನರಿಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನ ನಾವು ಮುಗಿಸಿದವೆ. ಈ ಅಧಿವೇಶನ ಮುಗಿದ ನಂತರ ಎಲ್ ವೈ ಇಶ್ಯೂ ಆಗುತ್ತೆ. ಉಳಿದಂತ ಅರವತ್ತಾರು ಸಾವಿರ ಜನರಿಗೆ ಕೊಡುವಂತ ಪ್ರಯತ್ನವನ್ನು ಈಗಾಗಲೇ ಸರ್ಕಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಹಾಗಾಗಿ ಯಾರ್ಯಾರಿಗೆ ನೀವು ಏನು ಅಕ್ರಮ ಸಕ್ರಮದಲ್ಲಿ ಕೊಟ್ರೆ ಲಾಭ ಆಗುತ್ತೆ ಅನ್ನೋದಿದೆ, ಅದು ನಮ್ಮ ಗಮನದಲ್ಲಿದೆ. ಈ ಹಿನ್ನೆಲೆಯಲ್ಲಿ ಒಂದು ಲಕ್ಷದ ಮೂವತ್ತಾರು ಸಾವಿರ ಜನರಿಗೆ ಏನ್ ಬಾಕಿ ಇದೆ, ಅದ್ರಲ್ಲಿ ಅರವತ್ತಾರು ಸಾವಿರ ಜನರಿಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನ ಮುಗಿಸಿದವೆ. ಮುಂದಿದ್ದನ್ನ ಉಳಿದದನ್ನ ಯಾವತ್ತು ಮಾಡಬೇಕು ಅಂತ ಯೋಚನೆಗಳನ್ನ ಪ್ರಾರಂಭ ಮಾಡಿದರು.
ಓಕೆ, ನಂಜೇಗೌಡ್ರು ನಂಜೇಗೌಡ್ರು
ಅಧ್ಯಕ್ಷರೇ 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 ಮಂತ್ರಿಗಳು ಹೇಳಿದ್ದು ತುಂಬಾ ಒಳ್ಳೆ ಪ್ರ ಉತ್ತರ ಹೇಳಿದ್ದಾರೆ, ಅದಕ್ಕೆ ಸಮಾಧಾನ ಆಗಿದೆ. ಒಂದು ಮಂತ್ರಿಗಳೇ ರಿಕ್ವೆಸ್ಟ್ ಮಾಡೋದ ಅಧ್ಯಕ್ಷರೇ, ನೀವು ಇದು ಕ್ಲಿಯರ್ ಮಾಡೋವರೆಗೂ ಕೂಡ ರೈತರನ್ನು ಅಕ್ರಮವಾಗಿ ವೈರ್ ಹಾಕೊಂಡು ಓಡಿಸ್ತಾರೆ. ನಿಮ್ಮ ವಿಜಿಲೆನ್ಸ್ ಕೋಡ್ ಇಟ್ಕೊಂಡಿದ್ರೆ ನಿಮ್ಮ ಇಲಾಖೆಯಲ್ಲಿ ಅವರು ವೈರ್ ಕಟ್ ಮಾಡ್ಕೊಂಡು ಫೈನ್ಗಳು ಪೆನಾಲ್ಟಿಗಳು ಹಾಕೋದು ಫೈನ್ಗಳು ಹಾಕೋದು ಇದಾಗ್ತಾ ಇದೆ ಅಧ್ಯಕ್ಷರೇ. ಅದನ್ನು ಕೂಡ ನೀವು ಯಾವತ್ತು ಸಕ್ರಮ ಮಾಡ್ಕೊಡ್ತೀರೋ ಅಲ್ಲಿವರೆಗೂ ಕೂಡ ಯಾವುದೇ ರೈತರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಸರ್ಕಾರ ಮುಂದೆ ಮುನ್ನೆಚ್ಚರಿಕೆ ವಹಿಸೋದು ಒಳ್ಳೇದು ಅಧ್ಯಕ್ಷರೇ.
ಏನು, ಶಿವಲಿಂಗೇಗೌಡ್ರು ಏನು, ಶಿವಲಿಂಗೇಗೌಡ್ರು
ಸರ್ ಅಧ್ಯಕ್ಷರೇ, ಈಗ ನನ್ನ ಕ್ಷೇತ್ರದಲ್ಲಿ ಸಾವಿರದ ಏಳ್ನೂರು ಜನ ಅಕ್ರಮ ಸಕ್ರಮದಲ್ಲಿ ನೋಂದಣಿ ಮಾಡ್ಕೊಂಡು ಇಪ್ಪತ್ತೊಂದು ಸಾವಿರ ರೂಪಾಯಿ ದುಡ್ಡನ್ನ ಚ ಕಟ್ಟಿ ಚಾ ಇತ್ತು ಹಣ ಕಟ್ಟಿ ಕೂತಿದ್ದಾರೆ. ಮೊನ್ನೆ ಒಂದು ದೊಡ್ಡ ಒಂದು ಐದಾರು ಸಾವಿರ ಜನ ಪ್ರತಿಭಟನೆ ಮಾಡಿದರು. ಈಗ ಏನಾಗಿದೆ ಅಂದ್ರೆ, ಈಗ ನಮ್ಮಲ್ಲಿ ಯಾವಾಗಲೂ ಅಂತರ್ಜಲದ ಮಟ್ಟ ಹೆಚ್ಚಿರಲಿಲ್ಲ, ಅದರಿಂದ ವಿದ್ಯುತ್ ಶಕ್ತಿಯ ಬಳಕೆ ಕಡಿಮೆ ಇತ್ತು. ಇವಾಗ ಅಂತರ್ಜಲದ ಮಟ್ಟ ಹೆಚ್ಚಾಗ್ಬಿಟ್ಟಿದೆ, ಎಲ್ಲರೂ ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸ್ತಾ ಇದ್ದಾರೆ. ಅದರಿಂದ ಇವರು ಅಕ್ರಮ ಸಕ್ರಮ ಯೋಜನೆ ತಂದದ್ದು ಯಾಕೆ? ಇವರೆಲ್ಲ ತಂದದ್ದು ಹಿಂದಿನ ಸರ್ಕಾರ ತಂದಿತ್ತು. ತಂದ ಮೇಲೆ ಈ ಯೋಜನೆಗೆ ಇಪ್ಪತ್ತೊಂದು ಸಾವಿರ ರೂಪಾಯಿನ ಮೂರು ವರ್ಷಗಳ ಕಾಲ ಆ ಹಣನ ಕಟ್ಟಿಸ್ಕೊಂಡು ಮೂರು ವರ್ಷಗಳ ಕಾಲ ಆದ್ಮೇಲೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ದ ಹೋದ್ರೆ
ಈಗ ಆಯ್ತಲ್ರಿ, ಆಯ್ತಲ್ಲ, ಈಗ ಅರವತ್ತಾರು ಸಾವಿರದ ಮಾಡ್ತಿದ್ದಾರೆ, ಉಳಿದಿದ್ದನ್ನ ಮುಂದಿನ ಹಂತದಲ್ಲಿ ಮಾಡ್ತಾರೆ.
ಅಲ್ಲ ಸಾಲ ಮಾಡ್ತಾ ಇದ್ದಾರೆ. ನಾನು ಮಂತ್ರಿಗಳನ್ನ ದೂರ್ತಾ ಇಲ್ಲ.
ಈಗ ಏನ್ ಮಾಡೋಣ ಹೇಳಿ?
ಇದಕ್ಕೆ ಮೂವತ್ತೆರಡು ಕೋಟಿ ನಮ್ದು ಒಂದು ಕ್ಷೇತ್ರಕ್ಕೆ ಬೇಕು, ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಕೋಟಿ ಬೇಕು? ಸನ್ಮಾನ್ಯ ಮುಖ್ಯಮಂತ್ರಿಗಳು
ಆಯ್ತಲ್ರಿ,
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಮನಸರಿಸ್ಬೇಕು, ಮಂತ್ರಿಗಳಿಗೆ ದುಡ್ಡು ಕೊಡ್ಬೇಕು, ಅಕ್ರಮ ಸಕ್ರಮ ಮಾಡ್ಬೇಕು.
ಆಯ್ತಾಯ್ತು, ಗೊತ್ತಾಯ್ತು ಗೊತ್ತಾಯ್ತು, ಅವ್ರು ಹೇಳಿದ್ದಾರೆ, ಉತ್ತರ ಹೇಳಿದ್ರಲ್ಲ.
ಇಲ್ಲ ಅಂದ್ರೆ ನಿಮಗೆ ಕೆಟ್ಟ ಹೆಸರು ಬರುತ್ತೆ.
ಓಕೆ ಶಿವಲಿಂಗೇಗೌಡ್ರು
ಸರ್, ಮಾನ್ಯ ಅಧ್ಯಕ್ಷರೇ,
ಸಚಿವರು ಪಾಪ ಆ.
ಕುತ್ಕೊಳ್ಳಿ ಒಂದ್ ನಿಮಿಷ.
ಯಾರ್ಯಾರು ಅಕ್ರಮ ಸಕ್ರಮದಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ ಅಂತವ್ರು ಎಲ್ಲರಿಗೂ ಕೂಡ ವಿದ್ಯುತ್ ಸಂಪರ್ಕವನ್ನು ಕೊಡ್ಲಿಕ್ಕೆ ನಮ್ಮ ಇಲಾಖೆ ಬದ್ಧ ಆಗಿದೆ.
ಹ್ಮ್
ಮೊದಲನೇ ಹಂತದಲ್ಲಿ ನಾನು ಈಗಾಗಲೇ ಹೇಳಿದಂತೆ ಅರವತ್ತಾರು ಸಾವಿರ ಜನರಿಗೆ ಕೊಟ್ಟಿದೆ. ಎರಡನೇದು, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಸ್ಕೀಮ್ ಬರ್ತಾ ಇರುವಂತದ್ದು. ನಾವೀಗಾಗಲೇ ಹಸಿರು ವಿದ್ಯುತ್ ಉತ್ಪಾದನೆಯ ಕಡೆಗೆ ದೊಡ್ಡ ಹೆಜ್ಜೆಯನ್ನು ಇಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳ ವಿಶೇಷವಾದಂತಹ ಯೋಜನೆ ಅಡಿನಲ್ಲಿ ಕುಸುಮ್ ಸಿ ಅನ್ನುವಂಥ ಯೋಜನೆಯನ್ನ ಕರ್ನಾಟಕಕ್ಕೆ ಅವ್ರು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವೀಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದೇವೆ. ಸೋಲಾರ್ ಫೀಡರ್ನ ಮುಖಾಂತರ ವಿದ್ಯುತ್ತಿನ I P ಸೆಟ್ಗಳಿಗೆ ಸೋಲಾರ್ ಫೀಡರ್ನ ಮುಖಾಂತರ ವಿದ್ಯುತ್ ಸಂಪರ್ಕವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ ಮೂರು ಲಕ್ಷದ ಮೂವತ್ತೇಳು ಸಾವಿರ ಜನ ರೈತರಿಗೆ ಕುಸುಮ್ಸಿ ಯೋಜನೆಯಲ್ಲಿ ಅನುಕೂಲ ಆಗ್ತಾ ಇದೆ. ಸಾವಿರದ ಮುನ್ನೂರ ಎರಡು ಮೆಗಾವಾಟ್ ವಿದ್ಯುತ್ ಉತ್ಪಾ ವಿದ್ಯುತ್ ಅನ್ನ ಸೋಲಾರ್ ಫೀಡರ್ ಮುಖಾಂತರ I P ಸೆಟ್ಗಳಿಗೆ ಕೊಡ್ತಾ ಇದ್ದೇವೆ. ಬಹುಶಃ ಈ ಕರೆದಿರುವಂತ ಅರವತ್ತಾರು ಸಾವಿರ ಟೆಂಡರ್ ಪ್ರಕ್ರಿಯೆ ಮತ್ತು ಈ ಕುಸುಮ್ಸಿ ಯೋಜನೆ ಅಡಿನಲ್ಲಿ ಮೂರು ಲಕ್ಷದ ಮೂವತ್ತೇಳು ಸಾವಿರ ಜನ ಇದೆಲ್ಲದೂ ಕೂಡ ಆದ್ರೆ ಬಹುಶಃ ನಮ್ಮ ರೈತರು ಬಹಳ ವರ್ಷಗಳಿಂದ ಏನು ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು ಅಂತ ಕೇಳ್ತಾ ಇದ್ರು, ಅದೆಲ್ಲದನ್ನು ಕೂಡ ಪೂರ್ತಿ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ ಅಂತ ನಾನು ಅನ್ಕೊಳ್ತೇನೆ.
Okay, doctor Srinivasa Murthy K.